ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಿಮಗೆ ತಿಳಿದಿದ್ಯಾ, ಕೇವಲ ಒಂದು ವಾರ ಸಾಕು, ನಾವು ಎಷ್ಟು ದಿನಗಳಿಂದ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರು ಒಂದು ವಾರದಲ್ಲಿ 2ರಿಂದ 3 ಕೆಜಿ ಸಣ್ಣ ಆಗ್ಬೋದು ಅಂತ ಹೇಳಿ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂತ ಈ ಒಂದು ರೆಮಿಡಿ ಸಾಕು ನಿಮ್ಮ ದೇಹದ ತೂಕವನ್ನ ಬೆಣ್ಣೆ ಹಾಗೆ ಒಂದು ವಾರದಲ್ಲಿ ಕರಗಿಸುತ್ತೆ. ನೀವೇ ನೋಡಿ ಆಶ್ಚರ್ಯ ಆಗ್ತೀರಾ, ಇಷ್ಟು ಬೇಗ ಇದು ಇಷ್ಟು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತಾ ಅಂತ ಹೇಳಿ. ನಮ್ಮ ದೇಹದ ತೂಕ ಅನ್ನೋದು ಇವಾಗಿನ ಕಾಲದಲ್ಲಿ ಎಲ್ಲ ಜನರಿಗೆ ಒಂದು ಕಾಡುವ ಸಮಸ್ಯೆ. ದೇಹದ ತೂಕ, ಹೊಟ್ಟೆಯ ಬೊಜ್ಜು, ನಾವು ತಿನ್ನುವ ಆಹಾರ ಇರ್ಬೋದು, ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಹಾಗೆ ಸರಿಯಾಗಿ ಎಕ್ಸಸೈಸ್, ವಾಕಿಂಗ್ ಇಲ್ಲದೆ ಇರೋದಿರ್ಬೋದು, ಹಾಗೆ ಆರೋಗ್ಯದ ಸಮಸ್ಯೆಯಿಂದ ಮೆಡಿಸಿನ್ಗಳನ್ನು ತೆಗೆದುಕೊಳ್ಳೋದ್ರಿಂದ, ಈ ಎಲ್ಲ ಕಾರಣಗಳಿಂದ ದೇಹದ ತೂಕ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ನಾವು ನಮ್ಮ ದೇಹಕ್ಕೆ ಬೇಡವಾಗಿರುವಂತಹ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಅದು ನಮ್ಮ ದೇಹದಲ್ಲಿ ಸರಿಯಾಗಿ ಜೀರ್ಣ ಆಗದೇ ಇರುವ ಮುಖಾಂತರ ನಮ್ಮ ದೇಹದಲ್ಲಿ ಕೆಟ್ಟ ಕಲ್ಮಶದ ರೂಪದಲ್ಲಿ ಸಂಗ್ರಹಣೆಯಾಗಿ ಇದು ದಿನೇ ದಿನೇ ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗುವ ಮುಖಾಂತರ ನಮ್ಮ ಹೊಟ್ಟೆಯ ಬೊಜ್ಜು ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಬರುತ್ತೆ. ಇದರಿಂದ ನಾವು ದಪ್ಪ ಆಗೋದ್ರಿಂದ ನಮ್ಮ ದೇಹದಲ್ಲಿ ಆಕ್ಟಿವ್ ಆಗಿರೋದಕ್ಕೆ ಆಗೋದಿಲ್ಲ. ಹಾಗೆ ಬೇರೆ ರೀತಿಯಾದ ಏನೋ ಒಂಥರ ಆಲಸ್ಯ, ಯಾವುದೇ ಕೆಲಸದ ಮೇಲೆ ಒಂದು ಇಂಟ್ರೆಸ್ಟ್ ಇರೋದಿಲ್ಲ, ಹಾಗೆ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗುತ್ತೆ. ಇದರಿಂದ ಇವತ್ತು ನಾನು ಈ ಒಂದು ರೆಮಿಡಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇರುವಂತದ್ದು ಒಂದು ತುಂಬಾನೇ ಪವರ್ಫುಲ್ ಆದ ಒಂದು ಆಯುರ್ವೇದಿಕ್ ರೆಮಿಡಿ ಅಂತ ಹೇಳ್ತೀನಿ. ತುಂಬಾನೇ ಎಫೆಕ್ಟಿವ್ ಆಗಿ ನಮ್ಮ ಕೊಬ್ಬಿನ, ನಮ್ಮ ಹೊಟ್ಟೆಯಲ್ಲಿರುವಂತಹ ಬೊಜ್ಜಿನ ಮೇಲೆ ಬೊಜ್ಜನ್ನು ಕರಗಿಸೋದಕ್ಕೆ ತುಂಬಾನೇ ಒಂದು ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡುತ್ತೆ. ಹಾಗೆ ಇದನ್ನ ಕುಡಿದು ನಮಗೆ 1 ಗಂಟೆ ಒಳಗಡೆ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವಂತಹ ಎಷ್ಟೋ ವರ್ಷಗಳಿಂದ ಸಂಗ್ರಹವಾಗಿರುವಂತಹ ಕೆಟ್ಟ ಕಲ್ಮಶಗಳನ್ನು ಹೊರಗಡೆ ಹಾಕಿ ನಮ್ಮ ಹೊಟ್ಟೆ ಒಂಥರ ಕ್ಲೀನ್ ಆಗಿ ನಮ್ಮ ಹೊಟ್ಟೆ ಸುತ್ತ ಇರುವಂತಹ ಒಂದು ಕೊಬ್ಬು ಕರಗುವುದಕ್ಕೆ ಇದು ತುಂಬಾನೇ ಒಂದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಿದ್ರೆ ಆ ರೆಮಿಡಿ ಏನು, ಅದಕ್ಕೆ ಯಾವ ಪದಾರ್ಥವನ್ನ ಬಳಸಬೇಕು ಅಂತ ನೋಡೋದಾದ್ರೆ, ನಮ್ಮ ಪ್ರಕೃತಿ ನಮಗೆ ಸಾಕಷ್ಟು ರೀತಿಯಲ್ಲಿ ನಮ್ಮ ಆರೋಗ್ಯಕ್ಕೆ ಪ್ರಯೋಜನವಾದ ಒಂದು ಕೊಡುಗೆಗಳನ್ನ ಕೊಡ್ತಾನೆ ಹೋಗುತ್ತೆ. ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತದ್ದನ್ನ ಕಾಲಕಾಲಕ್ಕೆ ತಕ್ಕಂತೆ ಪದಾರ್ಥಗಳಾದ ಹಣ್ಣು, ಹಂಪಲು, ತರಕಾರಿ ಎಲ್ಲದನ್ನು ಕಾಲಕಾಲಕ್ಕೆ ನಮ್ಮ ಪ್ರಕೃತಿ ನಮಗೆ ಕೊಡ್ತಾ ಹೋಗುತ್ತೆ. ಹಾಗೆ ಇವತ್ತು ನಾನು ಒಂದು ನಮ್ಮ ಪ್ರಕೃತಿಯಲ್ಲಿ ಸಿಗುವಂತ ಒಂದು ಪದಾರ್ಥದಿಂದ ನಮ್ಮ ದೇಹದ ಕೊಬ್ಬನ್ನ ನಾವು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಆ ಪದಾರ್ಥ ಏನು, ಅದರಿಂದ ಹೇಗೆ ನಮ್ಮ ರೆಮಿಡಿಯನ್ನು ತಯಾರು ಮಾಡಿಕೊಂಡು ನಮ್ಮ ದೇಹದ ಕೊಬ್ಬನ್ನ ನಾವು ಕಡಿಮೆ ಮಾಡ್ಕೊಳ್ಬೋದು, ನಮ್ಮ ದೇಹದಲ್ಲಿರುವ ಕೆಟ್ಟ ಟಾಕ್ಸಿನ್ಸ್ ಅನ್ನ ನಾವು ಹೇಗೆ ಹೊರಗಡೆ ಹಾಕುವ ಮುಖಾಂತರ ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಇಟ್ಕೊಳ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಬನ್ನಿ ಹಾಗಿದ್ರೆ ಆ ರೆಮಿಡಿ ಏನು, ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ನೀವಿಲ್ಲಿ ನೋಡ್ತಾ ಇರುವಂತದ್ದು ಎಲ್ಲರಿಗೂ ತಿಳಿದಿರುವ ಹಾಗೆ ಬೆಟ್ಟದ ನೆಲ್ಲಿಕಾಯಿ, ಆಮ್ಲ ಅಂತ ಹೇಳಿ ಕರಿತೀವಿ. ಇದು ವರ್ಷಕ್ಕೆ ಒಮ್ಮೆ ಸಿಗುವಂಥದ್ದು, ತುಂಬಾನೇ ಇವಾಗಿನ ಕಾಲದಲ್ಲಿ ತುಂಬಾನೇ ಕಡಿಮೆಯಾಗಿ ಸಿಗುವಂಥದ್ದು. ಆದರೆ ಇದು ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದು. ಕೇವಲ ತೂಕ ಕಡಿಮೆ ಮಾಡ್ಕೊಳ್ಳೋರಿಗಷ್ಟೇ ಅಲ್ಲದೆ ಬೇರೆ ಥರ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ತುಂಬಾನೇ ಒಳ್ಳೆಯ ರೀತಿಯಲ್ಲಿ ಸಹಾಯ ಆಗುತ್ತೆ. ಹಾಗೆ ಇವಾಗಿನ ಕಾಲದಲ್ಲಿ ಇದು ಸಿಗೋದು ಕೂಡ ತುಂಬಾನೇ ಕಡಿಮೆ ಆಗಿದೆ. ಸಿಕ್ಕರೆ ಮಾತ್ರ ಇದನ್ನ ಮಿಸ್ ಮಾಡದೆ ಇದನ್ನ ತಿನ್ಬೋದು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹಾಗೆ ತೂಕ ಕಡಿಮೆ ಮಾಡ್ಕೊಳ್ಳೋರಿಗೆ ಇವತ್ತು ನಾನು ಯಾವ ರೀತಿಯಲ್ಲಿ ನಾವು ಇದನ್ನ ರೆಮಿಡಿನ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದ ತೂಕವನ್ನ ಒಂದು ವಾರದಲ್ಲಿ ನಾವು 2ರಿಂದ 3 ಕೆಜಿ ಸಣ್ಣ ಆಗ್ಬೋದು. ಹಾಗೆ ನಮ್ಮ ದೇಹದಲ್ಲಿರುವ ಕೆಟ್ಟ ಕಲ್ಮಶವನ್ನ ಹೇಗೆ ಹೊರಗಡೆ ಹಾಕೋದಕ್ಕೆ ಇದು ಸಹಾಯ ಆಗುತ್ತೆ ಎಲ್ಲದನ್ನು ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಈ ನೆಲ್ಲಿಕಾಯಿ ಸಿಕ್ಕರೆ ತಪ್ಪದೆ ನೀವು ಕೂಡ ತಿನ್ನಿ. ತುಂಬಾನೇ ಆರೋಗ್ಯಕ್ಕೆ ಒಂದು ಅಮೃತದ ಹಾಗೆ ಕೆಲಸ ಮಾಡುವ ಒಂದು ನೆಲ್ಲಿಕಾಯಿ ಅಂತ ಹೇಳ್ಬೋದು. ಇವಾಗಿನ ಕಾಲದಲ್ಲಿ ಈ ಬೆಟ್ಟದ ನೆಲ್ಲಿಕಾಯಿ ಅನ್ನೋದು ಒಂದು ಅಪರೂಪ ಅಂತಲೇ ಹೇಳ್ಬೋದು. ಇದು ನಮ್ಮ ಆರೋಗ್ಯಕ್ಕೆ ಎಷ್ಟು ಪ್ರಯೋಜನ ಇದೆ ಅಂದರೆ, ಇದರಲ್ಲಿರುವಂಥ ವಿಟಮಿನ್ ಸಿ, ವಿಟಮಿನ್ ಬಿ ಮತ್ತು ಕಬ್ಬಿಣಾಂಶ, ಕ್ಯಾಲ್ಶಿಯಂನಂಥ ಹೆಚ್ಚು ಪೋಷಕಾಂಶಗಳು ಇದರಲ್ಲಿರೋದ್ರಿಂದ ಇದನ್ನು ನಾವು ತಿನ್ನೋದ್ರಿಂದ ನಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ಇದು ಒಂದು ಪರಿಹಾರವನ್ನು ಕೊಡುತ್ತೆ. ಇದು ನಮ್ಮ ದೇಹದಲ್ಲಿರುವಂಥ ಸಕ್ಕರೆ, ಶುಗರ್ ಸಮಸ್ಯೆ ಇದ್ದವರಿಗೆ ಇದು ನೆಲ್ಲಿಕಾಯಿ ರಸವನ್ನು ಅರಿಶಿಣದೊಂದಿಗೆ ಮಿಕ್ಸ್ ಮಾಡಿ ಕೊಡ್ತಾರೆ. ಇದರಿಂದ ನಮ್ಮ ಶುಗರ್ ಕಂಟ್ರೋಲ್ ಆಗುತ್ತೆ. ಹಾಗೆ ಜ್ವರ ಬಂದಿದ್ದರೆ ನೆಲ್ಲಿಕಾಯಿ ಮತ್ತು ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡು ಕುಡಿತಾರೆ. ನೆಲ್ಲಿಕಾಯಿ ರಸ ಮತ್ತು ಜೇನುತುಪ್ಪ, ಇದರಿಂದ ನಮ್ಮ ಜ್ವರ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ಕಡಿಮೆ ಇದ್ದರೆ ಅದನ್ನು ಕೂಡ ಹೆಚ್ಚು ಮಾಡೋದಕ್ಕೆ, ರಕ್ತವನ್ನು ಹೆಚ್ಚು ಮಾಡೋದಕ್ಕೆ ಇದು ತುಂಬಾ ಸಹಕಾರಿಯಾಗಿದೆ. ಹೀಗೆ ಅನೇಕ ನಮ್ಮ ಕೂದಲಿನ ಸಮಸ್ಯೆ, ಚರ್ಮದ ಸಮಸ್ಯೆ, ಕಣ್ಣುಗಳ ಆರೋಗ್ಯಕ್ಕೆ ಎಲ್ಲದಕ್ಕೂ ನೆಲ್ಲಿಕಾಯಿ ಒಂದು ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಇದನ್ನು ನಾವು ಈ ರೀತಿಯಾದ ಒಂದು ಪಾನೀಯವನ್ನು ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಎಷ್ಟೋ ದಿನಗಳಿಂದ ಸಂಗ್ರಹವಾಗಿರುವ ಕೆಟ್ಟ ಕಲ್ಮಶಗಳನ್ನು ಹೊರಗಡೆ ಹಾಕುವ ಮುಖಾಂತರ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೆಟ್ಟ ಬೊಜ್ಜನ್ನು ಕರಗಿಸೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಈ ರೆಮಿಡಿಯನ್ನು ನಾನು ಮಾಡ್ಕೊಳ್ಳೋದಕ್ಕೆ ಒಂದು ಗ್ಲಾಸಿಗೆ ಚೆನ್ನಾಗಿ ಕುದ್ದಿದಂಥ ನೀರನ್ನು ಹಾಕಿದ್ದೀನಿ. ಅದಕ್ಕೆ ತುರಿದಿಟ್ಕೊಂಡಿರುವಂಥ ಒಂದು ನೆಲ್ಲಿಕಾಯಿ ಹಾಗೆ ಒಂದು ಅರ್ಧ ಇಂಚು ಶುಂಠಿಯನ್ನು ಚೆನ್ನಾಗಿ ತುರಿದು ಆ ಬಿಸಿನೀರಲ್ಲಿ ಹಾಕಿ ಒಂದು 5 ನಿಮಿಷ ಪಕ್ಕಕ್ಕೆ ಇಡಬೇಕು. ಇದನ್ನು ನಾವು ದಿನ ಬೆಳಿಗ್ಗೆ ಎದ್ದ ತಕ್ಷಣ ಮಾಡಿಕೊಂಡು ಕುಡಿಯುವಂಥದ್ದು. ಹೀಗೆ ಎಲ್ಲ ನೆಲ್ಲಿಕಾಯಿ ಮತ್ತು ಶುಂಠಿ ಎರಡನ್ನು ಮಿಕ್ಸ್ ಮಾಡಿ ಅದರ ಜೊತೆಯಲ್ಲೇ ಕುಡಿಯುವಂಥದ್ದು. ಯಾವುದೇ ರೀತಿ ಶೋಧಿಸೋ ಅವಶ್ಯಕತೆ ಇಲ್ಲ.
ನೋಡಿದ್ರಲ್ವಾ, ಬೆಟ್ಟದ ನೆಲ್ಲಿಕಾಯಿ ಮತ್ತೆ ಶುಂಠಿಯಿಂದ ಯಾವ ರೀತಿ ಈ ಪಾನೀಯ ಅಥವಾ ರೆಮಿಡಿನ ಮಾಡಬೇಕು ಅಂತ ಹೇಳಿ. ತೂಕ ಕಡಿಮೆ ಮಾಡ್ಕೊಳ್ಳೋರು ಇದನ್ನ ದಿನ ಬೆಳಿಗ್ಗೆ ಎದ್ದು ಒಂದು ಸ್ಪೂನು ಬೆಟ್ಟದ ನೆಲ್ಲಿಕಾಯಿನ ಈ ತರ ತುರಿದು ಬಿಸಿ ನೀರಲ್ಲಿ ಹಾಕೊಂಡು ಕುಡಿತಾ ಬರೋದ್ರಿಂದ ನಿಮಗೆ ದಿನೇ ದಿನೇ ಇದನ್ನ ಕುಡಿದು 1 ಗಂಟೆ ಒಳಗಡೆ ನಿಮ್ಮ ದೇಹದಲ್ಲಿರುವಂತಹ ಕಲ್ಮಶಗಳು ಹೊರಗಡೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ದಿನೇ ದಿನ ನಿಮ್ಮ ಹೊಟ್ಟೆಯಲ್ಲಿ ಸಂಗ್ರಹವಾಗಿರುವ ಬೊಜ್ಜು ಅನ್ನೋದು ಕಡಿಮೆ ಆಗ್ತಾ ಬರೋದಕ್ಕೆ ಇದು ಸಹಾಯ ಆಗುತ್ತೆ.
ನಲ್ಲಿಕಾಯಿ ಎಲ್ಲ ಟೈಮಲ್ಲೂ ಸಿಗುವಂಥದ್ದು, ಆದರೆ ಅದರಲ್ಲಿ ಎರಡು ಬಗೆ ಇರುತ್ತೆ. ಈ ಬೆಟ್ಟದ ನಲ್ಲಿಕಾಯಿ ಅನ್ನೋದು ಮಾತ್ರ ನಮಗೆ ವರ್ಷಕ್ಕೆ ಒಮ್ಮೆ ಮಾತ್ರ ಸಿಗುವಂಥದ್ದು. ಹಾಗಾಗಿ ಸಿಕ್ಕಾಗ ನೀವು ತಪ್ಪದೆ ಇದನ್ನ ಮಾಡ್ಕೊಂಡು ಕುಡೀರಿ. ಸಿಗ್ಲಿಲ್ಲ ಅನ್ನೋರು ನೀವು ಮಾಮೂಲಿ ಯಾವಾಗಲೂ ಸಿಗುವಂಥ ನಲ್ಲಿಕಾಯಿಂದ ಕೂಡ ಮಾಡ್ಕೊಳ್ಬೋದು. ಆದರೆ ಬೆಟ್ಟದ ನಲ್ಲಿಕಾಯಿ ಆದ್ರೆ ಮಾತ್ರ ನಮಗೆ ಬೇಗ ಅಂತ ರಿಸಲ್ಟ್ ಕೊಡುವಂಥದ್ದು. ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆಯಲ್ಲಿರುವಂಥ ಕೆಟ್ಟ ಕಲ್ಮಶವನ್ನು ಹೊರಗಡೆ ಹಾಕೋದಕ್ಕೆ ತುಂಬಾ ಬೇಗ ಅಂತ ರಿಸಲ್ಟ್ ಕೊಡುತ್ತೆ. ಹಾಗೆ ಇದನ್ನ ನಾವು ಯಾವುದೇ ರೀತಿ ಶೋಧಿಸಿದ್ದೇನೆ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಡೈರೆಕ್ಟ್ ಆಗಿ ನಾವು ಕುಡಿತಾ ಹೋಗ್ಬೇಕು. ಒಂದೇ ಸರಿ ಕುಡಿಯುವಂಥದ್ದಲ್ಲ, ಸ್ವಲ್ಪ ಸ್ವಲ್ಪನೇ ಉಗುರು ಬೆಚ್ಚಗೆ ಇರುವಾಗ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಆ ನೆಲ್ಲಿಕಾಯಿ ಶುಂಠಿ ಅದ್ರ ಜೊತೆಲೆ ನಾವು ಕುಡಿಯುವಂಥದ್ದು. ಹೀಗೆ ಕುಡಿದ್ರೇನೆ ನಮಗೆ ಬೇಗ ಅಂತ ನಮ್ಮ ಹೊಟ್ಟೆಯಲ್ಲಿರುವಂಥ ಕಲ್ಮಶ ಹೊರಗಡೆ ಹೋಗೋದಕ್ಕೆ, ಹೊಟ್ಟೆ ಕ್ಲೀನ್ ಆಗೋದಕ್ಕೆ, ಹಾಗೆ ಹೊಟ್ಟೆಯಲ್ಲಿ ಫ್ಯಾಟ್ ಕರಗೋದಕ್ಕೆ ಇದು ಸಹಾಯ ಆಗುತ್ತೆ. ಹಾಗೆ ನೆಲ್ಲಿಕಾಯಿ ಎಲ್ಲರಿಗೂ ತಿಳಿದಿರುವ ಹಾಗೆ ತುಂಬಾನೇ ಒಂದು ನ್ಯೂಟ್ರಿಯೆಂಟ್ಸ್ ಇರುವಂತ ಒಂದು ಅಂಶ ಹೊಂದಿದೆ. ಕ್ಯಾಲ್ಸಿಯಂ, ಐರನ್ ಎಲ್ಲ ಕಂಟೆಂಟ್ ತುಂಬಾನೇ ಹೇರಳವಾಗಿದೆ ಇದರಲ್ಲಿ. ನಮ್ಮ ಕೂದಲಿನ ಆರೋಗ್ಯಕ್ಕೆ, ಚರ್ಮದ ಆರೋಗ್ಯಕ್ಕೆ ಎಲ್ಲದಕ್ಕೂ ಒಂದು ತುಂಬಾನೇ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡುವಂಥದ್ದು. ಹಾಗಿದ್ರೆ ನೀವು ಕೂಡ ನಿಮ್ಮ ದೇಹದ ತೂಕವನ್ನ, ಹೊಟ್ಟೆ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ರೆ ಈ ರೆಮಿಡಿನ ನೀವು ಖಂಡಿತ ಯಾವುದೇ ಡೌಟ್ ಇಲ್ಲದೆ ಫಾಲೋ ಮಾಡ್ಬೋದು. ಆರೋಗ್ಯದ ಮೇಲೆ ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲ. ಹಾಗೆ ಸಣ್ಣ ಮಕ್ಕಳು, ಬಾಣಂತಿಯರು, ಗರ್ಭಿಣಿ ಸ್ತ್ರೀಯರು, ಆರೋಗ್ಯ ಸಮಸ್ಯೆ ಇರೋರು ಅಂಥವರು ಬೇಡ ತೆಗೆದುಕೊಳ್ಳೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye.